ಅಲ್ಲ, ನಮ್ಮ ಭಾರತೀಯರಂದ್ರೆ ಏನಂತ ತಿಳ್ಕೊಂಡ್ಬಿಟ್ಟಿದ್ದಾರೆ, ನಾವೆಲ್ಲ ಯಾಮಾರ್ತೀವಿ ಅಂತಲ. ಅಲ್ಲ, ನಾವ್ ಯಾಮಾರ್ತೀವಿ ಸರಿ, ಆದ್ರೆ ನಾವು ಪೆದ್ರು ಯಾಮಾರ್ತಿದೀವಿ, ಪೆದ್ರು. ನಮ್ಮನ್ನ ಯಾಮಾರಿಸ್ತಿರೋರು ಯಾರು? ನಮ್ಮ ಇಂಡಿಯನ್ಸೇ, ನಮ್ಮ ಭಾರತೀಯರೇ. ಆ ಭಾರತೀಯರು ಎಷ್ಟು ಬುದ್ಧಿವಂತರಿರ್ಬೋದು. ನಮ್ಮನ್ನ ಯಾಮಾರಿಸ್ತಿರೋರು ಭಾರತೀಯರು, ಯಾಮಾರ್ತಿರೋರು ನಾವೇ. ಅಲ್ಲ, ಇದನ್ನ ಯಾಕೆ ಹೇಳಕ್ ಬಂದೆ ಅಂದ್ರೆ, ನಾವ್ ಏನ್ ಹೇಳಿದ್ರು ಕೇಳ್ಬಿಡ್ತೀವಿ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ನೀವು ತಟ್ಟೆ ಹೊಡಿರಿ ಅಂದಾಗ ಹೊಡಿತೀವಿ, ದೀಪ ಹಚ್ಚಿದಾಗ ಅಂದ್ರೆ ಹಚ್ತೀವಿ, ಇನ್ನೊಂದ್ ಮಾಡ್ರಿ ಅಂದ್ರೆ ಮಾಡೋಣ. ನೀವು ಒಳ್ಳೇದ್ ಹೇಳ್ತೀರಾ ಮಾಡೋಣ, ನೀವು ಒಳ್ಳೇದ್ ಹೇಳ್ತೀರಾ ಅಂದ್ರೆ ಅದು ಒಳ್ಳೇದೋ ಕೆಟ್ಟದೋ ಅಂತ ಆಲೋಚನೆ ಮಾಡೋಣ. 5 ದೀಪ ಯಾಕೆ ಹಚ್ಬೇಕು, 6 ಯಾಕೆ ಹಚ್ಚಬಾರ್ದು ಅಂತ ಯೋಚನೆ ಮಾಡ್ಬೇಕು. ತಟ್ಟೆ ಯಾಕೆ ಬಡಿಬೇಕು, ಜಾಗಟೆ ಯಾಕೆ ಬಡಿಬೇಕು ಯೋಚನೆ ಮಾಡ್ಬೇಕು. ಅಲ್ಲ, ಈಗ ಮಂದಿರ, ಮಸೀದಿ, ಗದ್ದಲ, ಗಲಾಟೆಗಳಲ್ಲೇ ನಮ್ಮನ್ನು ಮುಳುಗಿಸ್ತಿದ್ದಾರೆ. ನಮಗೆ ಮಂದಿರ ಬೇಕಾ, ಮಸೀದಿ ಬೇಕಿತ್ತ? ಎಲ್ಲರೂ ಮಂದಿರ ಕೇಳ್ತಾವ್ರ, ಎಲ್ಲರೂ ಶಿಕ್ಷಣ ಕೇಳ್ತಾವ್ರ, ಎಲ್ಲರೂ ಆರೋಗ್ಯ ಕೇಳ್ತಾರ? ಅದನ್ನು ಸ್ವಲ್ಪ ಯೋಚನೆ ಮಾಡ್ಬೇಕಾಗಿತ್ತು. ಆದ್ರೆ ನಾನಿವತ್ತು ವಿಡಿಯೋ ಮಾಡ್ತಿರೋದು ಅದಕ್ಕಲ್ಲ. ಈ ಎಲ್ಲ ವಿಚಾರಗಳಿಂದ ಹೊರಕ್ ಬಂದು ಈ ಅಧಿಕಾರ ಅನ್ನೋದು ನನ್ನ ಕೈಯಲ್ಲಿ ಹೆಂಗ್ ಇಟ್ಕೊಬೋದು ಅನ್ನೋದನ್ನ ನಿಮಗೆ ಹೇಳಕ್ ಇಷ್ಟಪಡ್ತೀನಿ. ನೋಡ್ರಿ, ಈಗ ನಾನು ಒಂದು ವಿಡಿಯೋ ಮಾಡಿದ್ದೆ, ನನ್ನ ನಲ್ಲಿ ಸಂಪರ್ಕ ಏನಾಗಿದೆ, ನೀರು ಬರ್ತಾ ಇಲ್ಲ, ಜಲ್ ಜೀವನ್ ಮಿಷನ್ ಅಲ್ಲಿ ಸೊಕ್ಕೆ ಗ್ರಾಮ ಪಂಚಾಯತಿಗೆ 33 ಲಕ್ಷ ದುಡ್ಡು ಬಂದೈತಿ, ಆ ಯೋಜನೆ ಸರಿ ಸಮರ್ಪಕವಾಗಿ ಆಗಿಲ್ಲ, ನೀರು ಬರ್ತಾ ಇಲ್ಲ ಅಂತ. ಈಗ ನಾನು ಅದು ಪ್ರಶ್ನೆ ಮಾಡಿದೆ. ಪ್ರಶ್ನೆ ಮಾಡಿದ್ದಕ್ಕೆ ನನಗೆ ಅದು ಈಗ ಬಂದು PDO ಅವರಿಗೆಲ್ಲ ಪ್ರಶ್ನೆ ಮಾಡಿ ಒಂದು ವಿಡಿಯೋ ಮಾಡಿದ್ದಷ್ಟೇ. ಎಲ್ಲರೂ ಬಂದರು ಟಕ ಟಕ ಬಂದು ರೆಡಿ ಮಾಡಿ ನೀರು ಬರಂಗ್ ಮಾಡೋಯಿದ್ದಾರೆ. ಅಂದ್ರೆ ಇದನ್ನ ತೋರಿಸ್ತೀನಿ ನಿಮಗೆ, ತಡ್ರಿ ಒಂದು ನಿಮಿಷ. ನೋಡ್ರಿ, ಇದು ಮೇನ್ ವಾಲ್, ಇದು ಸ್ಟ್ರಕ್ ಆಗಿತ್ತು ಅಂತ ಅವತ್ತು ನಿಮಗೆ ವಿಡಿಯೋ ಮಾಡಿ ತೋರಿಸಿದ್ದು. ಇದು ಮೀಟ್ರು. ಈಗ ಏನ್ ಮಾಡಿದಾರೆ ಜನ ಅಂದ್ರೆ, ಈ ಮೇನ್ ವಾಲ್ನ ಡೈರೆಕ್ಟ್ ಮಾಡ್ಕೊಂಡು ಇಲ್ಲಿಂದಾನೇ ನೀರು ಹಾಕೊಂಡಿದ್ದಾರೆ, ಮೀಟರ್ ಇಲ್ದಂಗೆ ಮಾಡ್ಕೊಂಡಿದ್ದಾರೆ. ಮತ್ತೆ ಇಲ್ಲೊಂದು ನಲ್ಲಿ ಬರ್ತದೆ. ಈ ತರದ್ ಏನ್ ಸಿಸ್ಟಮ್ ಇದೆಯಲ್ಲ, ಈ ಸಿಸ್ಟಮ್ನೆಲ್ಲ ನಾವೇ ಹಾಳು ಮಾಡ್ಕೊಂಡಿದೀವಿ. ಈಗ ನಾನು ಇದು ಹಾಳಾಯ್ತು ಇದಕ್ಕೆ ಬಂದು ರೆಡಿ ಮಾಡೋಗಿದ್ದಾರೆ. ಅವ್ರಿಗೆ ಒಂದು ವರ್ಷ ಮೇಂಟೆನೆನ್ಸ್ ಇರುತ್ತೆ. ನಾನು ಪ್ರಶ್ನೆ ಮಾಡಿದೆ, ಬಂದು ರೆಡಿ ಮಾಡಿದ್ರು. ಈಗ ಏನಾಯ್ತು ಅಂದ್ರೆ, ನಮ್ಮ ಗ್ರಾಮ ಪಂಚಾಯತಿಯಲ್ಲೇ ಸುಮಾರು ಒಂದು 200 ನಲ್ಲಿ ಕನೆಕ್ಷನ್ ಇದಾವೆ ಅಂದ್ರೆ ಒಂದ್ 100-150 ನೆಲ್ಲಿಯಾಗಿ ಹಿಂಗ್ ತೆಗ್ದು ತೆಗ್ದು ಹಾಕೊಂಡಿದ್ದಾರೆ. ಒಂದ್ ಮನೆ ನೀರ್ ಬರ್ತೈತಿ, ಒಂದ್ ಮನೆ ನೀರ್ ಬರಲ್ಲ. ನೀರ್ ಬರ್ಲಿಲ್ದರು ನೀರ್ ಬರೋರ್ ಮನೆ ಮುಂದೆ ಇಟ್ಕೊಂಡು ಗುದ್ದಾಡಿ ಜಗಳಾಡಿ ಇದೆಲ್ಲ ಮಾಡ್ತಾವ್ರೆ. ಆದ್ರೆ ಈ ಸಿಸ್ಟಮ್ಗೆ ಯಾಕೆ ಕಾರಣ, ಇದಕ್ಕೊಂದು ಪ್ರೆಷರ್ ಅಂತ ವಾಲ್ ಹಾಕಿರ್ತಾರೆ. ದಿನದ 24 ಗಂಟೆ ನೀರನ್ನ ನಮ್ಮ ಮಧ್ಯರಾತ್ರಿ 12 ಗಂಟೆ ತಿರ್ಕೊಂಡ್ರು ನಮ್ಮ ಮನೆ ನೀರ್ ಬರ್ಬೇಕು. ಯಾರೋ ವಾಟರ್ ಮ್ಯಾನ್ ಯಾವಾಗಲೂ ನೀರ್ ಬಿಟ್ಟಾಗಲ್ಲ. ಆ ತರದೊಂದು ಪ್ರೆಷರ್ ವಾಲ್ ಹಾಕಿದ್ರು, ಅದನ್ನು ಕೂಡ ತೆಗೆದಾಕಿರು. ಇದ್ರಾಗ ನೀರು ಸಣ್ಣ ಬರ್ತವೆ ಅಂತ ಜನಗಳಿಗೆ ಅವೇರ್ನೆಸ್ ಮೂಡಿಸ್ಲಿಲ್ಲ. ಜನಗಳು ಬೇಡ ಅಂದ್ರು, ಇವ್ರು ಬೇಕು ಅಂದಿಲ್ಲ, ಇವ್ರು ಕೇಳಲಿಲ್ಲ, ಹೇಳಲಿಲ್ಲ, ಅವೇರ್ನೆಸ್ ಮೂಡಿಸ್ಲಿಲ್ಲ, ತೆಗೆದಾಕಿರು. ಈಗ ಮೀಟರ್ ಜನ ತೆಗ್ದಾಕ್ತವ್ರೆ, ಅದನ್ನು ಹೋತು. 2000 ರೂಪಾಯಿ 3000 ರೂಪಾಯಿ ಒಂದು ಮೀಟರ್ಗೆ ಅದನ್ನ ತೆಗೆದು ಬಿಸಾಕಿರು, ಹಾಳಾತು. ಯಾರು ದುಡ್ಡು ಹಾಳಾತು? ಇಂಥ ಒಂದು ಒಳ್ಳೆ ಯೋಜನೆಯನ್ನ ಸಮರ್ಪಕವಾಗಿ ಈ ಕೇಂದ್ರ ಸರ್ಕಾರ ಕೊಟ್ಟಿತ್ತು, ರಾಜ್ಯ ಸರ್ಕಾರದ ಹಣದ ಇತ್ತು, ನಮ್ದೇ ಟ್ಯಾಕ್ಸ್ ಇತ್ತು. ಇದನ್ನ ಸದ್ಬಳಕೆ ಮಾಡ್ಕೊಳೋದಕ್ಕೆ ಏನೇನ್ ಬೇಕು ಆ ಜ್ಞಾನನ ಜನಗಳಿಗೆ ಕೊಡ್ಲಿಲ್ಲ. ಬೇರೆ ಎಲ್ಲ ಕೊಡ್ತಾರೆ ನಮ್ಮ ಜನಕ್ಕೆ, ಬೇರೆ ಜ್ಞಾನಗಳು ಕೊಡ್ದಂಗಿದ್ರು ಬೇಕಾದಷ್ಟು ನ್ಯೂಸ್ ಚಾನಲ್ ಅಲ್ಲಿ ಅಲ್ಲಿ ಇಲ್ಲಿ ನೋಡ್ತೀವಿ. ಈ ಜ್ಞಾನಗಳನ್ನ ಕೊಟ್ಟು ಅವ್ರನ್ನ ಸರಿ ಮಾಡಿಸ್ಬೇಕಾಯ್ತು, ಸರಿ ಮಾಡಿಸ್ಲಿಲ್ಲ. ಈಗ ನಾನೇನ್ ಹೇಳಕ್ ಕೊಟ್ಟಿದ್ದೀನಿ ಅಂದ್ರೆ, ನಾನು ಪ್ರಶ್ನೆ ಮಾಡ್ಬೇಕಾಯ್ತು, ಪ್ರಶ್ನೆ ಮಾಡಿದೆ. prajaakeeya ಆ ಪ್ರಶ್ನೆ ಮಾಡಂತ ತಿಳುವಳಿಕೆ ಕೊಡ್ತು, ಪ್ರಶ್ನೆ ಮಾಡಿದೆ, ನನ್ನಲ್ಲಿ ಸರಿ ಆಯ್ತು. ನಾನು ಇಂಜಿನಿಯರ್ ಕೇಳಿದೆ, ಇನ್ನು ಉಳಿದ ನೆಲೆಗಳು ಯಾವ ಮಾಡ್ತೀರಾ ಅಂತ. ಅವರೆಲ್ಲ ಕೇಳಬೇಕು, ಅವ್ರು ಕೇಳಿದಾಗ ಹೇಳ್ತೀವಿ, ನೀವೊಬ್ರು ಹೇಳ್ತಿರ್ಕಂಡ್ರಿ, ಅವರೆಲ್ಲ ಬೇಡ ಅಂತಾರೆ, ತೆಗೆದು ಬಿಸಾಕ್ರಿ ಅಂತಾರೆ, ನಾವೇ ಮಾಡೋಣ ಅಂದ್ರು. ಅದಕ್ಕೆ ನನಗನ್ಸಿದ್ದು, ನಾನು ಪ್ರಶ್ನೆ ಮಾಡಿದ್ದೀನಿ, ನನಗೆ ಸಿಕ್ಕಿದೆ, ನೀವು ಪ್ರಶ್ನೆ ಮಾಡಂಗಾಗ್ರಿ, ನಿಮಗೂ ಈ ಅಧಿಕಾರ ಅನ್ನೋದು ಸಿಗುತ್ತೆ, ಈ ಕೆಲಸ ಅನ್ನೋದು ಸಿಗುತ್ತೆ. ನೀವು ಎಲ್ಲಿವರೆಗೂ ಪ್ರಶ್ನೆ ಮಾಡಲ್ಲ ಅಲ್ಲಿವರೆಗೂ ಏನು ಸಿಗಲ್ಲ, ಏನು ನಿಮ್ಮ ಟ್ಯಾಕ್ಸಿಗೆ ನೀವು ಅನುಕೂಲಗಳನ್ನ ಪಡ್ಕೊಳ್ಳೋದಕ್ಕಾಗಲ್ಲ ಅಂತ ನನ್ನ ಅನಿಸಿಕೆ. ಇಲ್ಲ ಈ ವ್ಯವಸ್ಥೆನೇ ಚೆನ್ನಾಗೈತಿ ಹಿಂಗೆ ಇರೋಣ ಅನ್ನೋದಾದ್ರೆ, ಅವನಿಗೆ ಇವನ್ ಬೈಕಂತ ಇವನಿಗೆ ಅವ್ನ್ ಬೈಕಂತ ಅವ್ನ್ ಸರಿಯಿಲ್ಲ ಇವನ್ ಸರಿಯಿಲ್ಲ ಅಂತ ಎಣ್ಣಿಗೆ ಲಿಕ್ಕರಿಗೆ ನಿಕ್ಕರಿಗೆ ಓಟ್ ಹಾಕಂತ ಆರಾಮಾಗಿರಂಗಿದ್ರೆ ಇರ್ರಿ. ಮತ್ತಿನ್ನೇನು ಹೇಳ್ಬೇಕು? ಓಕೆ, ಅರಿವು ವಿಚಾರ ಅನ್ನೋದು prajaakeeya ತಿಳಿಸ್ಕೊಟ್ಟಿತಿ. ಆ ಪ್ರಜಾಕೀಯಕ್ಕೆ ಧನ್ಯವಾದ ಹೇಳ್ತಾ, ಮತ್ತೆ ನಮ್ಮ ವಾಟರ್ ಮ್ಯಾನ್ ಏನಿದ್ದಾರೆ ಅವರು ಮತ್ತೆ PDOಗೆ ಈ ವಿಚಾರನ ಸದಸ್ಯರುಗಳಿಗೆ ತಿಳಿಸಿದಾಗ ಸ್ಪಂದಿಸಿದ್ದಾರೆ ಸೊಕ್ಕೆ ಗ್ರಾಮ ಪಂಚಾಯತಿ ಅವರು. ಅವ್ರು ಸ್ಪಂದಿಸಿಲ್ಲ ಅನ್ನೋ ಸಮಯದಲ್ಲೂ ಅಥವಾ ಅವ್ರಿಗೆ ವಿಚಾರ ಹೇಳ್ಬೇಕಾದ್ರು ವಿಡಿಯೋ ಮಾಡಿದ್ದೀನಿ. ಈಗ ಸ್ಪಂದಿಸಿದ್ದಾರೆ ಅನ್ನೋ ಕಾರಣಕ್ಕೂ ಕೂಡ ಅವ್ರಿಗೆ ಧನ್ಯವಾದನೂ ಹೇಳ್ತೀನಿ. ಮತ್ತೆ ಇನ್ನೊಂದು ಏನಪ್ಪ ವಿಚಾರ ಅಂದ್ರೆ, ಈ ವಾಟರ್ ಮ್ಯಾನ್ ಅನ್ನೋ ಪೋಸ್ಟ್ನ ತೆಗೆದಾಕ್ಬೇಕು, ಕಾಲಾಂತರದಲ್ಲಿ ಅವ್ರು ರಿಟೈರ್ಡ್ ಆದ್ಮೇಲೆ ಅದನ್ನ ಮತ್ತೆ ಹೊಸದಾಗಿ ತಗೊಂಬಾರ್ದು ಅಂತಿದ್ದಾರೆ. ಈಗ ನಮ್ಮಲ್ಲಿರೋ ವಾಟರ್ ಮ್ಯಾನ್ ತಾತ್ಕಾಲಿಕ ಇದ್ದಾರೆ. ವಾಟರ್ ಮ್ಯಾನ್ ಅನ್ನೋ ಪೋಸ್ಟ್ ತೆಗೆದಾಕಬೇಕು ಅಂತ ಸರ್ಕಾರದಿಂದ ಹೇಳಿದ್ದಾರೆ. ಮೇಲಿಂದ ಹೇಳಿದ್ದನ್ನ ಕೆಳಗೆ ಮಾಡ್ತೀವಿ ಕೇಳ್ತೀವಿ ಅಂತ ನಮ್ ಜನಕ್ಕೆ ತುಂಬಿಡಿದ್ದಾರೆ. ಪ್ರಧಾನಿಗಳು ಹೇಳ್ಬೇಕು, ಅವ್ರು ಹೇಳಿದ್ ನಾನ್ ಕೇಳ್ಬೇಕು, ಮುಖ್ಯಮಂತ್ರಿ ಹೇಳಿದ್ ನಾವ್ ಹೇಳಿದ್ದನ್ನ ಕೇಳೋದಕ್ಕೆ ಅವ್ರಿರೋದು. ವಾಟರ್ ಮ್ಯಾನ್ ಅನ್ನೋ ಪೋಸ್ಟ್ ಇರಬೇಕು, ವಾಟರ್ ಮ್ಯಾನ್ ಅನ್ನೋ ಪೋಸ್ಟ್ ಇದ್ರೆ ಸಮರ್ಪಕವಾಗಿ ನೀರು ಬಿಡ್ಬೋದು ಅಂತ ನಮ್ಮ ಅನಿಸಿಕೆ. ಅದನ್ನ ನಾವ್ ಹೇಳಿದೀವಿ, ರೆಸೊಲ್ಯೂಷನ್ ಮಾಡಿಸಿದ್ವಿ, ವಾಟರ್ ಮ್ಯಾನ್ ತೆಗಿಬೇಡ್ರಿ ಅಂತ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಹೇಳಿದೀವಿ. ಅದೇ ತರ ನಿಮ್ ನಿಮ್ ಗ್ರಾಮ ಪಂಚಾಯತಿಯಲ್ಲೂ ಕೂಡ ವಾಟರ್ ಮ್ಯಾನ್ ಉಳಿಸ್ಕೊಬೇಕು ಅಂದ್ರೆ ನೀವು ಮಾಡಿ. ಓಕೆ, ಎಲ್ರಿಗೂ ವಿಚಾರ ಏನ್ ಹೇಳ್ತೀನಿ ಅಂದ್ರೆ, ನಾನು ಪ್ರಶ್ನೆ ಮಾಡಿದ್ಕೆ ನನಗೆ ನಲ್ಲಿ ಸರಿಯಾಗಿದೆ, ನೀವು ಪ್ರಶ್ನೆ ಮಾಡಿ ನಿಮಗೆ ಬೇಕಾದಂತ ಸೌಲಭ್ಯಗಳನ್ನ ನೀವು ಕೂಡ ಪಡ್ಕೊಳ್ಳಿ ಅಂತ. ಏನಿಲ್ರಿ, ಒಂದ್ ಚರಂಡಿ ಸರಿ ಇಲ್ವಾ, ಚರಂಡಿ ವಿಡಿಯೋ ಮಾಡ್ರಿ, ಅಪ್ಲೋಡ್ ಮಾಡ್ರಿ, ಮಾಡಲ್ವಾ ಮತ್ತೆ ಅಪ್ಲೋಡ್ ಮಾಡ್ರಿ, ಮತ್ತೆ ಮಾಡಲ್ವಾ ಅಪ್ಲೋಡ್ ಮಾಡ್ರಿ. ದೇಶ ಬದಲಾಗಲ್ಲ, ಬದಲಾಗಲ್ಲ, ಬದಲಾಗಲ್ಲ. ನೀವೆಲ್ಲಿವರೆಗೂ ಬದಲಾಗಲ್ವೋ, ನೀವೆಲ್ಲಿವರೆಗೂ ಏನ್ ಬದಲಾಗೋದು ಅಂತ ಕೇಳ್ತೀರಾ? ಏನಿಲ್ಲ, ಮಾತಾಡಂಗಾಗ್ರಿ, ಏನ್ ತಪ್ಪು ಏನ್ ಸರಿ ಬಗ್ಗೆ ಮಾತಾಡಂಗಾಗ್ರಿ. ದೇಶ ಆಟೋಮೆಟಿಕ್ ಆಗಿ ಬದಲಾಗ್ತೈತಿ. ದೇಶ ಯಾರಿಂದನೋ ಬದಲಾಗ್ತೈತಿ, ಪ್ರಧಾನಿಗಳಿಂದ ಬದಲಾಗ್ತೈತಿ ಅಥವಾ ಮುಖ್ಯಮಂತ್ರಿಗಳಿಂದ ಬದಲಾಗ್ತೈತಿ, ನಮ್ ಜಾತಿಯವನಿಂದ ಬದಲಾಗ್ತೈತಿ. ಬದನೆಕಾಯಿ ಬದಲಾಗಲ್ಲ, ನೀವು ಬದಲಾದ್ರೆ ದೇಶ ಬದಲಾಗ್ತೈತಿ, ನೀವು ಚೆನ್ನಾಗಿದ್ರೆ ದೇಶ ಚೆನ್ನಾಗಿರ್ತೈತಿ. ಓಕೆ, ಜೈ prajaakeeya.